Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಿದ್ದೇನೆ. ಪ್ರಿಯ ದೇವಜನರೇ, ಹೇಗಿದ್ದೀರಾ? ಸಂತೋಷವಾಗಿಯೂ ಸಮಾಧಾನವಾಗಿಯೂ ಇದ್ದೀರಂತ ನಾನು ನಂಬುತ್ತೇನೆ. ಪ್ರಿಯರೇ, ಈ ದಿನ ಕರ್ತನು ನಮಗೆ ಕೊಟ್ಟಂಥ ವಾಕ್ಯ ಭಾಗವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಈ ದಿನ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 13ನೇ ವಚನ, ಇದನ್ನು ನಾವು ಧ್ಯಾನ ಮಾಡಿ ಕರ್ತನ ಮಹಿಮೆಪಡಿಸೋಣ. ಪ್ರಿಯರೇ, ವಾಕ್ಯ ಹೀಗೆ ಹೇಳ್ತದೆ, ಕಳೆದ ದಿನಗಳಲ್ಲಿ ಪ್ರೀತಿಯನ್ನು ಕುರಿತು ಧ್ಯಾನ ಮಾಡಿದ್ದೀವಿ. ಪ್ರೀತಿ ಅಂದರೆ ಹೇಗಿರ್ತದೆ, ಪ್ರೀತಿ ಇದ್ದರೆ, ನಮ್ಮಲ್ಲಿ ನಿಜವಾದ ಪ್ರೀತಿ ಇದ್ದರೆ ಹೇಗೆ ನಮ್ಮಲ್ಲಿ ಧೈರ್ಯ ಆಗಲಿ ಸಮಾಧಾನ ಆಗಲಿ ಇರ್ತದೆ ಎಂಬುದಾಗಿ ನಾವು ನೋಡಿದ್ವಿ. ಈಗಲೂ ಕೂಡ ಪ್ರೀತಿ ನಮ್ಮಲ್ಲಿದ್ದರೆ ನಾವು ಏನು ಮಾಡ್ಬೋದು? ನಿಜವಾದ ಪ್ರೀತಿ, ಪ್ರೀತಿ ಅಂದರೆ ಎಲ್ರಿಗೂ ಇರ್ತದೆ. ಪ್ರೀತಿ ಇಲ್ದಿರತಕ್ಕಂಥ ವ್ಯಕ್ತಿಗಳು ಯಾರೂ ಇಲ್ಲ. ಪ್ರೀತಿ ಅನ್ನೋದಂತ ಇರ್ತದೆ. ಅದು ಕಪಟವಾದ ಪ್ರೀತಿ ಇರ್ಬೋದು, ಮೋಸವಾದ ಪ್ರೀತಿ ಇರ್ಬೋದು, ಕೆಲವು ದಿನಗಳಿಗೆ ಕೆಲವು ಸಮಯಕ್ಕೆ ಮಾತ್ರ ಸೀಮಿತವಾದಂಥ ಪ್ರೀತಿ, ಹೀಗೆ ವಿಧ ವಿಧವಾದಂಥ ರೀತಿಯಲ್ಲಿ ಪ್ರೀತಿ, ಈ ಪ್ರೀತಿ ಅನ್ನತಕ್ಕಂಥದ್ದು ಇರ್ತದೆ. ಆದರೆ ನಿಜವಾದ ಪ್ರೀತಿ ನಮ್ಮಲ್ಲಿದ್ದರೆ ನಾವು ಯಾವ ರೀತಿಯಲ್ಲಿ ಜೀವಿಸ್ತೀವಿ ಎಂಬುದಾಗಿ ಈ ವಾಕ್ಯ ಭಾಗ ನಮಗೆ ತಿಳಿಸ್ತದೆ. ನೋಡ್ರಿ, ಕೊಲೊಸ್ಸೆಯವರ ಬರೆದ ಪತ್ರಿಕೆ 3ನೇ ಅಧ್ಯಾಯ 13ನೇ ವಚನ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸೈರಿಸಿಕೊಂಡು ಕ್ಷಮಿಸಿರಿ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಇಲ್ಲಿ ನಾವು ನೋಡ್ತೀವಿ, ಏನಪ್ಪ ಪ್ರೀತಿಯನ್ನು ಕುರಿತು ಇಷ್ಟು ಹೊತ್ತು ಹೇಳಿಬಿಟ್ಟು ಈಗ ಕ್ಷಮಿಸ್ರಿ, ತಪ್ಪು ಏನೇನೋ ವಾಕ್ಯ ಓದ್ತಾರೆ ಎಂಬುದಾಗಿ ಅನೇಕರು ಅಂದುಕೋದು. ಪ್ರಿಯ ದೇವಜನರೇ, ಕ್ರಿಸ್ತನ ಪ್ರೀತಿಯನ್ನು ಇಲ್ಲಿ ತೋರ್ಪಡಿಸ್ತದೆ. ಆದಿಯಿಂದಲೂ ಮನುಷ್ಯರಾದ ನಾವು ಒಂದಲ್ಲ ಒಂದು ರೀತಿಯಲ್ಲಿ ಪಾಪ ಮಾಡಿಕೊಂಡೇ ಬರ್ತಿದ್ದೀವಿ, ತಪ್ಪು ಮಾಡಿಕೊಂಡೇ ಬರ್ತಿದ್ದೀವಿ, ದಾರಿ ತಪ್ಪಿ ಹೋಗ್ತಿದ್ದೀವಿ. ಅನೇಕ ಸಮಯದಲ್ಲಿ ನಮ್ಮ ಜೀವಿತವನ್ನು ನಾವೇ ನೋಡ್ಕೊಂಡಾಗ ಅಸಹ್ಯ ಅನಿಸ್ತದೆ, ಯಾಕಂದರೆ ಆ ರೀತಿಯಲ್ಲಿ ನಾವು ಜೀವನ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆದಾಗ್ಯೂ ನಿಜ ದೇವರಾದಂಥ ಕರ್ತನು ನಮ್ಮನ್ನು ಎಷ್ಟೋ ಪ್ರೀತಿಯಿಂದ ತುಂಬಿಸಿ, ಪ್ರೀತಿಯಿಂದ ನಮ್ಮನ್ನು ಇದುವರೆಗೂ ಕಾಪಾಡಿಕೊಂಡು, ಅಷ್ಟು ಮಾತ್ರ ಇಲ್ಲ, ಎಲ್ಲ ವಿಷಯಗಳಲ್ಲಿ ಕ್ಷಮಿಸ್ಕೊಂಡು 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 ಬರ್ತಿದ್ದಾನೆ. ಯಾಕಂದರೆ ನಿಜವಾದ ಪ್ರೀತಿ ನಮ್ಮ ಮೇಲೆ ಆತನಿಟ್ಟಿದ್ದಾನೆ. ಕಪಟವಾಗಿಯೋ ಮೋಸಕರವಾಗಿಯೋ ಅಥವಾ ಕೆಲವರು ಲಾಭಕ್ಕಾಗಿ ಪ್ರೀತಿಸ್ತಾರೆ, ನನ್ನ ಪ್ರಾಣ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳ್ತಾರೆ.
ಲಾಭಕ್ಕಾಗಿ, ಲಾಭ ಬಂದಮೇಲೆ ಪ್ರಾಣ ತೆಗೆಯೋದಕ್ಕೂ ಆ ಪ್ರೀತಿ ಮುಂದಾಗ್ತದೆ ಅಂತ ಕಪಟವಾದ ಪ್ರೀತಿ ಇರ್ತದೆ. ಆದರೆ ಪ್ರಿಯರೇ, ದೇವರು ನಮ್ಮ ಮೇಲೆ ಅಂಥ ಪ್ರೀತಿಯನ್ನು ತೋರಿಸಲಿಲ್ಲ, ಅಂಥ ಪ್ರೀತಿ ತೋರಿಸಲಿಲ್ಲ. ಆತನ ಪ್ರೀತಿ ಪರಿಪೂರ್ಣವಾದದ್ದು. ಆ ಪ್ರೀತಿಗೆ ನಾವು ಬೆಲೆ ಕಟ್ಟಕ್ಕಾಗೋದಿಲ್ಲ, ಆ ಪ್ರೀತಿನ ವರ್ಣಿಸೋದಕ್ಕೂ ಆಗೋದಿಲ್ಲ. ಆದರೆ ಪ್ರಿಯರೇ, ನಾವು ಆದಿಯಿಂದಲೂ ಈ ರೀತಿಯಲ್ಲಿ ತಪ್ಪಾದ ದಾರಿಯಲ್ಲಿ ಹೋದಾಗ್ಯೂ ಕೂಡ ದೇವರು ನಮ್ಮನ್ನು ಪ್ರೀತಿಸಿದಾನೆ. ಆ ದೇವರು ನಮ್ಮನ್ನು ಪ್ರೀತಿಸಿದಂಥ ದೇವರು ನಮಗೆ ಒಂದು ವಾಗ್ದಾನ ಮಾಡ್ತಿದ್ದಾನೆ. ಇಲ್ಲಿ ವಾಗ್ದಾನ ಮಾಡ್ತಾನೆ ಇದು, ಅಥವಾ ಆಜ್ಞೆ ಎಂಬುದಾಗಿ ತಿಳ್ಕೊಳ್ರಿ, ಆಜ್ಞೆ ಮಾಡ್ತಾನೆ ಎಂಬುದಾಗಿ ತಿಳ್ಕೊಳ್ರಿ, ಕಟ್ಟಲೆ ಎಂಬುದಾಗಿ ತಿಳ್ಕೊಳ್ರಿ, ಅಥವಾ ರೂಲ್ಸ್ ಎಂಬುದಾಗಿ ರೂಲ್ಸ್ ಮಾಡ್ತಿದ್ದಾನೆ ದೇವರು. ಯಾವ ರೀತಿಲಿ ಎಂಬುದಾಗಿ ನೋಡಿದ್ರೆ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸುವುದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸಬೇಡ್ರಿ. ಪ್ರಿಯರೇ, ನಾವು ಅನೇಕ ಸಮಯದಲ್ಲಿ ನಮ್ಮ ತಂದೆ ತಾಯಿಗಳ ಮೇಲೆ ಆಗಲಿ, ಮಕ್ಕಳ ಮೇಲಾಗಲಿ, ಹೆಂಡತಿಯ ಮೇಲಾಗಲಿ, ಗಂಡನ ಮೇಲಾಗಲಿ, ಅಥವಾ ಸ್ನೇಹಿತರ ಮೇಲಾಗಲಿ, ಬಂಧು ಬಳಗದವ್ರ ಮೇಲಾಗಲಿ ತಪ್ಪು ಹೊರಿಸೋದಕ್ಕೆ ತುದಿಗಾಲಲ್ಲಿ ನಿಂತಿರ್ತೀವಿ, ತುದಿಗಾಲಲ್ಲಿ ನಿಂತಿರ್ತೀವಿ, ತುದಿಗಾಲಲ್ಲಿ ನಿಂತಿರ್ತೀವಿ. ಒಟ್ಟು ಅವರು ಮಾಡಿದಂಥ ತಪ್ಪು ಜನರಿಗೆ ನಾವೇ ತೋರಿಸ್ಕೊಟ್ಬಿಡ್ತೀವಿ. ನಮ್ಮ ಆತ್ಮೀಯರಿರ್ಬೋದು, ನಮ್ಮ ಸ್ನೇಹಿತರಿರ್ಬೋದು, ನಮ್ಮ ತಂದೆ ತಾಯಿಗಳಿರ್ಬೋದು, ಅವ್ರಿಗೆ ಗೊತ್ತಿಲ್ಲದೆ ಕೆಲವು ಟೈಮಲ್ಲಿ ತಪ್ಪು ಮಾಡ್ತಾರೆ, ಗೊತ್ತಿದ್ದು ಕೆಲವು ಟೈಮಲ್ಲಿ ತಪ್ಪು ಮಾಡ್ತಾರೆ. ಆದರೆ ದೇವ್ರ ವಾಕ್ಯ ಹೇಳ್ತದೆ, ನಮ್ಮಲ್ಲಿ ನಿಜವಾದ ಪ್ರೀತಿ ಇರೋದಾದ್ರೆ ದೇವ್ರ ವಾಕ್ಯ ಹೇಳ್ತದೆ, ಕಾರಣವಿದ್ದರೂ ಹೊರಿಸುವುದಕ್ಕೆ ಅವ್ರು ತಪ್ಪು ಮಾಡಿದರೆ, 100ಕ್ಕೆ 100 ತಪ್ಪು ಮಾಡಿದರೆ, 100ಕ್ಕೆ 100 ಅವರು ಪಾಪ ಮಾಡಿದರೆ ಅಂದ್ಬಿಟ್ಟು ನಮಗೆ ಗೊತ್ತಿದ್ರು ಕೂಡ, ಕಾರಣ ಇದ್ರೂ ಕೂಡ, ಆಧಾರವಿದ್ರೂ ಕೂಡ ನಾವು ಏನು ಮಾಡ್ಬೇಕಂತೆ, ಕ್ಷಮಿಸಿರಿ, ಕ್ಷಮಿಸಿರಿ. ಎಲ್ಲರ ಏನಂತೆ, ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ರಿಗೊಬ್ರು ಕ್ಷಮಿಸಿರಿ, ಕ್ಷಮಿಸಿರಿ ಎಂದಾಗಿ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಪ್ರಿಯರೇ, ಯಾಕಂದರೆ ದೇವರು ತೋರಿಸಿದ ಪ್ರೀತಿಯನ್ನು ನೀವು ನಿಮ್ಮ ಸ್ನೇಹಿತರ ಮೇಲೆ, ನಿಮ್ಮ ತಂದೆ ತಾಯಿಗಳ ಮೇಲೆ, ಅಥವಾ ನಿಮ್ಮ ಅಣ್ಣ ತಮ್ಮಂದ್ರ ಮೇಲೆ, ನಿಮ್ಮ ಮಕ್ಕಳ ಮೇಲೆ, ಮತ್ತು ನಿಮ್ಮ ಬಂಧುಗಳ ಮೇಲೆ, ನಿಮ್ಮ ಬಳಗದವ್ರ ಮೇಲೆ, ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಜನರ ಮೇಲೆ ನೀವು ತೋರಿಸ್ರಿ ಎಂದಾಗಿ ಈ ವಾಕ್ಯವನ್ನು ನಮಗೆ ವಿವರಿಸ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ನೋಡ್ರಿ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸ್ರಿ. ದೇವರು ನಮ್ಮನ್ನು ಕ್ಷಮಿಸಿದ್ದಾನೆ. ಒಂದು ವೇಳೆ ದೇವರು ನಾವು ಮಾಡುವ ಎಲ್ಲ ತಪ್ಪಕ್ಕೂ ಆತನು ಕಾರಣ ಹಿಡಿಯೋದಾದರೆ ಇಷ್ಟೊತ್ತಿಗೆ ನಾವು ಭೂಮಿ ಮೇಲೆ ಯಾರೂ ಇರ್ತಿರ್ಲಿಲ್ಲ. ಯಾಕಂದರೆ ಅಂಥ ಭಯಂಕರಂಥ ದಂಡನೆ ನಮ್ಮ ಮೇಲೆ ಬರ್ತಿತ್ತು. ಕಾರಣ ಹುಡುಕ್ತಿಲ್ಲ ಪ್ರಿಯರೇ, ಆತನು ಕ್ಷಮಿಸ್ತಿದ್ದಾನೆ ಪ್ರಿಯರೇ. ನಾವೊಂದು ತಪ್ಪಾಯ್ತು ಸ್ವಾಮಿ ಎಂದಾಗಿ ಕೇಳಿದ ತಕ್ಷಣ ಆತನು ಕ್ಷಮಿಸ್ತಾನೆ. ಆದರೆ ನಮ್ಮವರು ಯಾರಾದರೂ ನಮಗೆ ತಪ್ಪು ಮಾಡಿದರೆ ನಾವು ಅದನ್ನು ಸಾಯುವ ತನಕ ಬೇಕಾದ್ರೆ ನಾವು ಅದನ್ನು ನೆನಪಲ್ಲಿ ಇಟ್ಕೊಳ್ತೀವಿ, ಹಿಂಗೆ ಮಾಡಿಬಿಟ್ರಲ್ಲ ಎಂಬುದಾಗಿ. ಅನೇಕರು ಅಂದ್ಕೊಳ್ತಾರೆ, ನಾನು ಸತ್ರೂ ಕೂಡ ನಿನ್ನ ಮುಖ ನೋಡೋದಿಲ್ಲ, ಅಥವಾ ನಿನ್ನ ಮುಖ ನನಗೆ ತೋರಿಸ್ಬೇಡ, ಅಥವಾ ನಾನು ಸತ್ರು ಕೂಡ ನಾನು ನಿನ್ನನ್ನು ಕ್ಷಮಿಸುವುದಿಲ್ಲ ಎಂದಾಗಿ ಏನು ಹಠಮಾರಿತನದಿಂದ ವೈರಾಗ್ಯವಾಗಿ ನಾವು ನುಡಿಯೋದು ನೋಡ್ತೀವಿ. ಆದರೆ ದೇವ್ರ ವಾಕ್ಯ ಹೇಳ್ತದೆ ಪ್ರಿಯರೇ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆಯೇ ನೀವು ಕ್ಷಮಿಸಿರಿ. ಆಗ ಮಾತ್ರ ನಾವು ಪ್ರೀತಿಯನ್ನ ಇತರರಿಗೆ ಸಾರೋದಕ್ಕೆ ಸಾಧ್ಯ. ಆ ದೇವರ ಪ್ರೀತಿಯನ್ನ ನಾವು ಅನುಭವಿಸ್ಬೇಕು. ನಾವು ಅನುಭವಿಸಿದ ಪ್ರೀತಿಯನ್ನ ನಮ್ಮ ಸುತ್ತಮುತ್ತಲಿರುವಂಥ ಎಲ್ಲ ಜನರ ಮೇಲೆ ತೋರಿಸ್ಬೇಕು. ಅವ್ರು ನಮಗೆ ಎಷ್ಟೇ ದ್ರೋಹ ಮಾಡಿದರು, ಅವ್ರು ಎಷ್ಟೇ ನಮಗೆ ವಿರೋಧವಾಗಿ ಕುತಂತ್ರ ಮಾಡಿದರು, ಎಷ್ಟೇ ನಮಗೆ ವಿರೋಧವಾಗಿ ನಮ್ಮನ್ನು ನೋಯಿಸಿದ್ರು ಕೂಡ ನಾವು ಅವರಿಗೆ ಪ್ರೀತಿ ತೋರಿಸ್ಬೇಕೆಂದಾಗಿ ದೇವರು ನಮಗೆ ಹೇಳ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ದೇವರ ಮಕ್ಕಳಾದ ನಾವು ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಯಾರ್ಯಾರನ್ನೆಲ್ಲ ಪ್ರೀತಿಸಬೇಕು, ಹೇಗೆಲ್ಲ ಪ್ರೀತಿಸಬೇಕು ಎಂಬುದಾಗಿ ಬಹಳ ಸ್ಪಷ್ಟವಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಕ್ಷಮಿಸಿರಿ, ಕ್ಷಮಿಸಿರಿ, ಕ್ಷಮಿಸಿದ್ರೆ ಅದೊಂದು ಪ್ರೀತಿ, ಪ್ರೀತಿ ತೋರೋದು. ಅದರಿಂದ ಪ್ರಿಯ ದೇವಜನರೇ, ದೇವರು ಕ್ಷಮಿಸಿದಂತೆ ನಾವು ಕೂಡ ಕ್ಷಮಿಸೋಣ. ಎಲ್ಲರೂ ಭೂಮಿ ಮೇಲೆ ಪ್ರೀತಿಯಿಂದ ಜೀವಿಸೋಣ. ಪ್ರಿಯರೇ, ಪ್ರೀತಿ ಇಲ್ಲದೆ ಯಾವ ವ್ಯಕ್ತಿಯು ಭೂಮಿ ಮೇಲೆ ಜೀವಿಸೋದಕ್ಕೆ ಸಾಧ್ಯವಿಲ್ಲ. ದೇವರು ನಮ್ಮನ್ನು ಮೊದಲನೇದಾಗಿ ಪ್ರೀತಿ ಮಾಡಿದ್ದಾನೆ, ನಾವು ಕೂಡ ಎಲ್ಲರನ್ನ ಪ್ರೀತಿ ಮಾಡೋಣ. ದೇವರು ನಮಗೆ ಸಹಾಯ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನ ಯೇಸು ಸ್ವಾಮಿ, ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಕರ್ತನೆ, ಮತ್ತೊಬ್ಬರ ಮೇಲೆ ತಪ್ಪು ಹೊರಿಸೋದಕ್ಕೆ ಕಾರಣವಿದ್ದರೂ ಅವರ ಮೇಲೆ ತಪ್ಪು ಹೊರಿಸದೆ ಅವರನ್ನು ಕ್ಷಮಿಸ್ರಿ ಎಂಬುದಾಗಿ ಹೇಳಿದಂಥ ನಮ್ಮ ದೇವರೇ, ನಿಮಗೆ ಸ್ತೋತ್ರ. ಅಪ್ಪ, ನಿಮ್ಮ ಪ್ರೀತಿ ಅಂತದು ಸ್ವಾಮಿ, ನಿಮ್ಮ ಪ್ರೀತಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯವಿಲ್ಲಪ್ಪ, ನಿಮ್ಮ ಪ್ರೀತಿಯನ್ನು ಅಳೆಯೋದಕ್ಕೆ ಸಾಧ್ಯವಿಲ್ಲ ಕರ್ತನೆ. ಅಂಥ ಅದ್ಭುತವಾದ ರೀತಿ ನಮ್ಮನ್ನು ಪ್ರೀತಿ ಮಾಡ್ಕೊಂಡು ಬಂದಿದ್ದಕ್ಕಾಗಿ ನಿಮ್ಮ ಸ್ತೋತ್ರ. ವಿಶೇಷ ಕರ್ತನೆ, ಈ ದಿನ ಧ್ಯಾನ ಮಾಡ್ತಿರುವಂಥ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡಿ. ಯಾರೆಲ್ಲ ನಿಮ್ಮ ವಾಕ್ಯಗಳನ್ನ ಕರ್ತನೆ ಅಪ್ಪ ಕರ್ತನೆ ಕೇಳಿಸಿಕೊಳ್ತಿದ್ರು, ಓದ್ತಿದ್ರು, ಅವರೆಲ್ಲರ ಜೊತೆ ನೀವು ಮಾತನಾಡಿ ಮಹಿಮೆ ಹೊಂದ್ರಿ ಸ್ವಾಮಿ. ಆಶೀರ್ವಾದ ಮಾಡ್ರಿ. ನಿಜವಾದ ಪ್ರೀತಿ ಪ್ರತಿಯೊಬ್ಬರಲ್ಲೂ ಹುಟ್ಟಿಸ್ರಿ ಎಂದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಮಗಾಗಿ ಪ್ರಾರ್ಥನೆ ಮಾಡಿರಿ ಮತ್ತು ನಿಮಗೋಸ್ಕರ ಕೂಡ ನಾವು ಪ್ರಾರ್ಥನೆ ಮಾಡ್ತೀವಿ. ನಿಮ್ಮ ಮನವಿಗಳು, ಪ್ರಾರ್ಥನೆ ಮನವಿಗಳು ಇದ್ದರೆ, ಪ್ರಾರ್ಥನೆ ಏನಾದರೂ ಅವಶ್ಯ ಇದ್ದರೆ ದಯಮಾಡಿ ನಮಗೆ ಕಾಂಟ್ಯಾಕ್ಟ್ ಮಾಡಿರಿ. ನಿಮಗೋಸ್ಕರ ಕೂಡ ನಾವು ಪ್ರಾರ್ಥನೆ ಮಾಡ್ತೀವಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.